ಅಂತ. ಇವರೆಲ್ಲ ಇವ್ರು ಜರ್ನಲಿಸಂ ಮಾಡೋದಕ್ಕೆ ಯೋಗ್ಯರ ಇವರೆಲ್ಲ ಅಂತ ನಂಗೆ ಗೊತ್ತಿಲ್ಲ. ಯೂಟ್ಯೂಬ್ನಲ್ಲಿ ಸುಳ್ಳು ಮಾಹಿತಿ ಪ್ರಸಾರ ಮಾಡಿದ್ದ ಅಭಿಷೇಕ್, ಕೇಸು ದಾಖಲಾಗುವ ಮೊದಲೇ ವಿಡಿಯೋ ಮಾಡಿದ್ದ ಅಭಿಷೇಕ್, 6 ತಿಂಗಳ ಹಿಂದೆ ಗಿರೀಶ್ ಮಟ್ಟಣ್ಣನವರನ್ನ ಸಂಪರ್ಕಿಸಿದ್ದ ಅಭಿಷೇಕ್. ನೋಡಿ, ರಾತ್ರಿ ಹೊತ್ತು ಬಂಗ್ಲೆ ಗುಡ್ಡಕ್ಕೆ ತೆರಳಿ ವಿಡಿಯೋ ಮಾಡಿದ್ದ ಅಭಿ, ಲೈಕ್ಸ್ ವ್ಯೂಸ್ಗಾಗಿ ವಿಡಿಯೋ ಮಾಡಿದೆ ಅಂತ ತಪ್ಪು ಒಪ್ಕೊಂಡ್ಬಿಟ್ಟಿದ್ದಾನೆ. ವಿಚಾರಣೆ ವೇಳೆ SIT ಅಧಿಕಾರಿಗಳ ಮುಂದೆ ಅಭಿಷೇಕ್ ಕಣ್ಣೀರಿಟ್ಟಿದ್ದಾನೆ, ಕಣ್ಣೀರಿಟ್ಟುಬಿಟ್ಟಿದ್ದಾನೆ. ಈತ ಸತ್ಯ ಒಪ್ಕೊಂಡಿದ್ದಾನೆ, ಸತ್ಯ ಒಪ್ಕೊಂಡ್ಬಿಟ್ಟಿದ್ದಾನೆ. ಆಯ್ತಾ? ನೋಡಿ, ಬಂಗ್ಲೆ ಗುಡ್ಡೆಗೆ ಹೋಗಿದ್ದಂತೆ, ರಾತ್ರೋರಾತ್ರಿ ಹೋಗಿದ್ದಂತೆ, ರಾತ್ರೋರಾತ್ರಿ ಹೋಗಿದ್ದಂತೆ ಇವನು.
ಹ್ಮ್
ಇವರಿಗೆಲ್ಲ ಏನು, ಇವರಿಗೆಲ್ಲ ಯಾಕೆ ಒಂದು ಕಂಟೆಂಟ್ ಕ್ರಿಯೇಟರ್ ಆದ್ಮೇಲೆ ನೀವೆಲ್ಲ ಕಂಟೆಂಟ್ ಕ್ರಿಯೇಟರ್ ಆದ್ಮೇಲೆ ನೀವು ಎಲ್ಲ ಸುದ್ದಿಗಳನ್ನು, ಮೊನ್ನೆ ಚಿತ್ರದುರ್ಗದಲ್ಲಿ ಒಂದು ಕೊಲೆ ಆಯ್ತಪ್ಪ, ಅದ್ರ ಬಗ್ಗೆ ಯಾಕೆ ನೀನು ಮಾತನಾಡಲಿಲ್ಲ ಬಾಲಕ?
ಹ್ಮ್
ಆಮೇಲೆ ಮೊನ್ನೆ ಯಾದಗಿರಿಯಲ್ಲಿ 14 ವರ್ಷದ ಬಾಲಕಿ ಗಂಡು ಮಗುವಿಗೆ ಜನ್ಮವಿತ್ಲು. ನಾವು ರೆಬೆಲ್ TV ಅದನ್ನು ಬಹಳ ಸೀರಿಯಸ್ ತಗೊಂಡು ಅದನ್ನ ಇಂಪ್ಯಾಕ್ಟ್ ಮಾಡ್ತಿದ್ದೀವಿ. ಇದ್ರ ಬಗ್ಗೆ ಈ ಬಾಲಕ ಯಾಕೆ ಮಾತಾಡಲಿಲ್ಲ? ಸಮೀರ್ ಯಾಕೆ ಮಾತಾಡಲಿಲ್ಲ?
ಮಾತಾಡಲ್ಲ, ಓಡಲ್ಲ.
ಆಮೇಲೆ ಅದು ಯಾವುದೋ ದರ್ಗಾದಲ್ಲಿ ಸುಮಾರು 150-200 ಅತ್ಯಾಚಾರ ಪ್ರಕರಣಗಳು, ಅದ್ರ ಬಗ್ಗೆ
ಅವನೇ ಹೇಳಿದ್ನಲ್ಲ ವಿಡಿಯೋ ಓಡಲ್ಲ ಅಂತ, ಇನ್ನೊಬ್ನಿಗೂ ಅದನ್ನೇ ಹೇಳ್ಕೊಟ್ಟಿದ್ನಲ್ಲ ಸುಮಂತ್ಗೆ.
ಅದೆಲ್ಲ ಓಡಲ್ಲ, ಆ ವಿಡಿಯೋಗಳೆಲ್ಲ ಓಡಲ್ಲ. ಇದಾದ್ರೆ ಓಡ್ತದೆ. ಅಲ್ಲ, ಅದು ಓಡುತ್ತೆ ಓಡಲ್ಲ, ನಿನ್ನ ಚಾನಲ್ ಬೂಸ್ಟ್ ಆಗಿದೆ ಅಂದ್ರೆ ಖಂಡಿತವಾಗ್ಲೂ ಓಡುತ್ತೆ, ಜನ ನೋಡ್ತಾರೆ. ಎಷ್ಟು ಯೂಟ್ಯೂಬ್ ಕಂಟೆಂಟರ್ಗಳದು ಮಾಡ್ತಾ ಇಲ್ಲ. ಎಸ್ ನಿಕೇಶ್, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ, ನೋಡೋಣ.
ಎಸ್, ಇನ್ನು ಧರ್ಮಸ್ಥಳ ಪ್ರಕರಣದಲ್ಲಿ ಬಿಗ್ ಟ್ವಿಸ್ಟ್ ಇದು. ಬಿಗ್ ಅಂದ್ರೆ ಬಿಗ್ ಟ್ವಿಸ್ಟ್ ಇದು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಪ್ರಕರಣ, ಧರ್ಮಸ್ಥಳ ವಿರುದ್ಧ ವಿಡಿಯೋ ಮಾಡಲು ಆಫರ್. ಓಹೋ, ನನಗೆ ಆಫರ್ ಕೊಟ್ಟಿದ್ದ ಅಂತ ಅಭಿ ಸ್ನೇಹಿತ ಸುಮಂತ್ ಹೇಳ್ಕೊಂಡಿದ್ದಾನೆ. ಸಮೀರ್ ವಿಡಿಯೋಗೆ ಫಂಡಿಂಗ್ ಇದೆ ಅಂದಿದ್ದ ಸುಮಂತ್, ಷಡ್ಯಂತ್ರ ಪ್ರೀ ಪ್ಲಾನ್ ಬಗ್ಗೆ ಅಭಿ ನನ್ಗೆ ಹೇಳಿದ್ದ. ನಿಮ್ಮ ರೆಬಲ್ ಟಿವಿಯಲ್ಲಿ ಸ್ಫೋಟಕ ಮಾಹಿತಿಯನ್ನ ನಾವು ರಿವೀಲ್ ಮಾಡ್ತಾ ಇದ್ವಿ. ಧರ್ಮಸ್ಥಳ ಪ್ರಕರಣದಲ್ಲಿ ಬಿಗ್ ಟ್ವಿಸ್ಟ್ ಇದು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಪ್ರಕರಣ, ಧರ್ಮಸ್ಥಳ ವಿರುದ್ಧ ವಿಡಿಯೋ ಮಾಡಲು ಆಫರ್. ಏನಾಗ್ತಾ ಇದೆ ಹಾಗಾದ್ರೆ? ಈ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡ್ತಾ ಇದ್ರೆ ಎಲ್ಲ ಸೇರ್ಕೊಂಡು. ಆಯ್ತು, ಸೌಜನ್ಯ ಪ್ರಕರಣ ನಮ್ಗೆ ನ್ಯಾಯ ಬೇಕಂತ ನಾವು ಕೇಳ್ಕೊಳ್ತಾ ಇದ್ವಿ, ಅದ್ರ ಬಗ್ಗೆ ಮಾತಾಡ್ಲಿ. ಕ್ಷೇತ್ರದ ಬಗ್ಗೆ, ದೇವ್ರ ಬಗ್ಗೆ ಮಾತಾಡೋಕೆ ಇವ್ರು ಯಾರು?
ಎಸ್,
ಇನ್ನೊಂದ್ ಕಡೆಯಲ್ಲಿ ಆಫರ್ ಇದೆ ಅಂತೆ, ಫಂಡಿಂಗ್ ಇದೆ. ಓ, ಹಾಗಾದ್ರೆ ಇದಕ್ಕೆ ಕೇಳ್ತಾ ಇರುವಂತದ್ದು NIA ತನಿಖೆ ಆಗ್ಬೇಕು ಅಂತ.
ಅದೇನೆ.
NIA ತನಿಖೆ ಆದ್ರೆ ಇವೆಲ್ಲವೂ ಕೂಡ ಹೊರಗಡೆ ಬರುತ್ತೆ ಅಂತ ಹೇಳ್ಕೊಂಡು ಇದಕ್ಕೆ ಕೇಳ್ತಾ ಇರೋದು.
ಹೌದು.
ಮೋಸ್ಟ್ಲಿ ಇವ್ರದೆಲ್ಲ ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೋದು ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ ಗಳನ್ನ ಚೆಕ್ ಮಾಡ್ಬೇಕಾಗತ್ತೆ.
ಎಲ್ಲ ಚೆಕ್ ಮಾಡಬೇಕು.
ಸೊ ಇನ್ನೊಂದ್ ಕಡೆಯಲ್ಲಿ ಈತನೇ ಹೇಳಿದ್ದು, ಅಭಿ ಅನ್ನುವಂತ ವ್ಯಕ್ತಿನೇ ಹೇಳಿದ್ದಲ್ಲ, ಡಿ ನಂಬರ್ ಆಟೋದಲ್ಲಿ ಹೋಗ್ಬೇಡಿ ಧರ್ಮಸ್ಥಳದಲ್ಲಿ, ಅದ್ರಲ್ಲಿ ಯಾವ್ದಾರು ಹುಡುಗಿರು ಅಥವಾ ಲೇಡೀಸ್ ಹೋದ್ರೆ ಅವ್ರ ಮೇಲೆ ಅತ್ಯಾಚಾರ ಮಾಡ್ತಾರೆ. ಈತನೇ ವಿಡಿಯೋ ಮಾಡಿದ್ದಾನೆ.
ಹೌದು, ಇವನಿಗೆಲ್ಲ ಹೆಂಗ್ ಗೊತ್ತು? ಇವನೇನು ಕಂಡಿದ್ನ, ಆಮೇಲೆ ರಾತ್ರಿ ಬಂಗ್ಲೆಗುಡ್ಡೆಗೆ ಹೋಗಿದ್ದಾರೆ ಇವರು.
ಹೆಂಗ್ ನೋಡಿದ್ನ? ಅಲ್ಲ, ಈಗ ಡಿ ನಂಬರ್ ಆಟೋದಲ್ಲಿ ಅದರಲ್ಲಿ ಎಷ್ಟೋ ಜನ ಆಟೋ ಡ್ರೈವರ್ ಇರ್ತಾರೆ.
ಹೆಂಗೆ? ಹ್ಮ್ ಹ್ಮ್ ಹ್ಮ್
ಅವರಿಗೆ ಮನೆ ಮಠ ಇಲ್ವಾ? ಅವರಿಗೆ ಫ್ಯಾಮಿಲಿ ಇಲ್ವಾ? ಅವರಿಗೆ ಹೆಂಡತಿ ಮಕ್ಳಿಲ್ವಾ? ನಾಳೆ ಅವ್ರ ಫ್ಯಾಮಿಲಿಯನ್ನು ಕೇಳ್ಬೋದಲ್ಲ, ನಿನ್ ಗಂಡನೇ ತಗೊಂಡು ಆಟೋ ಡ್ರೈವರ್ ಆಗಿದ್ರೆ ರೇಪ್ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ ಅಂತ ಹೇಳ್ಕೊಂಡು ಅವರು ಕೇಸ್ ಹಾಕ್ಬೋದು ಈತನ ಮೇಲೆ.
ಹೌದು. ಆಮೇಲೆ ನೋಡಿ, ಈಗ ಇನ್ನೊಂದು ಬಹಳ ಪ್ರಮುಖವಾಗಿ ಇನ್ನೊಂದು GFX points Raghu ನೋಡಿ, ಅನನ್ಯ ಭಟ್ ಕೇಸ್ನಲ್ಲಿ ಅಭಿಷೇಕ್ ಕೈವಾಡ ಇದೆಯಲ್ಲ, ಅದನ್ನು ಹೋಗ್ಬಿಡೋಣ. ಯಾಕಂತಂದ್ರೆ ವೆರಿ ಇಂಪಾರ್ಟೆಂಟು. ಅನನ್ಯ ಭಟ್ ನಾಪತ್ತೆ ಕೇಸ್ ಸೃಷ್ಟಿಸೋ ಷಡ್ಯಂತ್ರದಲ್ಲಿ ಅಭಿಷೇಕ್ ಭಾಗಿಯಾಗಿದ್ದ. ಧರ್ಮಸ್ಥಳದಿಂದ ಅನನ್ಯ ನಾಪತ್ತೆ ಎಂದು ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಅನನ್ಯ ಅತ್ಯಾಚಾರ ಕೊಲೆ ಎದುರು ಯೂಟ್ಯೂಬ್ನಲ್ಲಿ ಅಪಪ್ರಚಾರ. ನೋಡಿ ನಿಕೇಶ್, ಅನನ್ಯ ಅತ್ಯಾಚಾರ ಕೊಲೆ ಎಂದು ಯೂಟ್ಯೂಬ್ನಲ್ಲಿ ಅಪಪ್ರಚಾರ ಮಾಡಿದ್ದು.
ಹ್ಮ್
ಈ ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ ಸೃಷ್ಟಿ ಆಯ್ತಲ್ಲ ನಿಕೇಶ್, ಅದರೊಳಗಡೆ ಅಭಿಷೇಕ್ ಹೆಸರು ತೊಳಕು ಹಾಕೊಂಡ್ಬಿಟ್ಟಿದೆ.
ಹ್ಮ್
ಸುಜಾತ ಕೊಟ್ಟ ಸುಳ್ಳು ದೂರಿನ ಸಂಬಂಧ ಅಭಿಷೇಕನ ವಿಚಾರಣೆ ಮಾಡ್ತಿದ್ದಾರೆ ನೋಡಿ. ಈಗ ಈ ಬಾಲಕ ಅವತ್ತು ವಿಡಿಯೋ ಯಾವುದು, ಈ ಸುಜಾತ ಭಟ್ ಸತ್ಯ ಒಪ್ಕೊಂಡ್ರು ಈ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ಅಲ್ಲಿ ಮತ್ತೆ ಒಂದಷ್ಟು ಪ್ರೈವೇಟ್ ಮೀಡಿಯಾ ನೆಟ್ವರ್ಕ್ ಅಲ್ಲಿ ಒಪ್ಕೊಂಡಾಗ ಈ ಬಾಲಕ ಇದಾನಲ್ಲ ಯಾರೋ ಈ ಅಭಿಷೇಕ್, ಒಂದು ಫೋನ್ ಮಾಡ್ತಾನೆ ವಿಡಿಯೋ ಕಾಲು ಸುಜಾತ ಭಟ್ಗೆ.
ಹ್ಮ್ ಹ್ಮ್ ರೆಬಲ್ ಟಿವಿಯಲ್ಲಿ. ಹ್ಮ್ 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 ಹ್ಮ್
ನೀವು ನನಗೆ ಲಿಂಕ್ ಕಳಿಸಿದ್ರಿ ನೋಡಿ ಅದ್ರದ್ದು, ಆ ವಿಡಿಯೋ ಫೋನ್ ಮಾಡ್ಬಿಟ್ಟು ಇವನಿಗೆಲ್ಲ ಯಾಕೆ ಅದು ಡೈರೆಕ್ಟ್ ಲಿಂಕ್ ಯಾಕೆ?
ಹ್ಮ್ ಹ್ಮ್
ಇವರೆಲ್ಲ ಜರ್ನಲಿಸ್ಟ್ಗಳ, ಜರ್ನಲಿಸಮ್ ಆದ್ಮೇಲೆ ಮಾಡೋರಾದ್ರೆ ಇವರೆಲ್ಲ ಡೈರೆಕ್ಟ್ ಲಿಂಕ್ ಅಮ್ಮ ಅಮ್ಮ ಅಂತ ಮಾತಾಡಿಸ್ತಾನೆ.
ಹ್ಮ್
ಏನ್ ಇವ್ರು ರವನ ಅದು ಹೆಂಗೆ ಇದು ಅರ್ಥ ಇದು ನೋಡಿ.
ಹ್ಮ್
5 ತಿಂಗಳ ಹಿಂದೆ ಸುಜಾತ ಭಟ್ ಸಂದರ್ಶನ ಮಾಡಿದ ಅಭಿಷೇಕ್ ಬಯಲಾದ ಧರ್ಮಸ್ಥಳ ಕರ್ಮಕಾಂಡ ಹೆಸರಿನಲ್ಲಿ ವಿಡಿಯೋ ಮಾಡಿದ್ದಾನೆ.
ಹ್ಮ್
ವಿಡಿಯೋ ನಂತರ ಚರ್ಚೆಗೆ ಕಾರಣವಾಗಿದ್ದ ಅನನ್ಯ ಕೇಸು. ಯುನೈಟೆಡ್ ಮೀಡಿಯಾ ಎಂಬ ಚಾನೆಲ್ ನಡೆಸ್ತಿರೋ ಅಭಿಷೇಕ್ ಸುಳ್ಳು ಸುದ್ದಿ ಮಾಡಿದ್ದು ತಪ್ಪಾಗಿದೆ ಅಂತ ಹೇಳಿ ಕಣ್ಣೀರಿಟ್ಟಿದ್ದಾನಂತೆ. ಏನ್ ಹೇಳ್ತೀರಿ?
ಅಲ್ಲ, ಯೂಟ್ಯೂಬ್ ಅಲ್ಲಿ ಬಂದ್ಕೊಂಡು ಅಬ್ಬರ್ಸ್ತಾನೆ ಬೊಬ್ಬರ್ಸ್ತಾನೆ, SIT ಅಧಿಕಾರಿಗಳು ಕರ್ಕೊಂಡು ಹೋದ್ರೆ ಅಲ್ಲಿ ಹೋಗ್ಕೊಂಡು ಕಣ್ಣೀರಿಡ್ತಾನೆ.
ಈ ಕಣ್ಣೀರಿಟ್ರೆ ಏನ್ ಪ್ರಯೋಜನ? ಹಾ ಹ್ಮ್
ನಿನ್ನೆ ಒಂದು 10 ಗಂಟೆ ಕರ್ಕೊಂಡು ಹೋಗಿ ರಾತ್ರಿ 2 ಗಂಟೆ ತನಕ ತನಿಖೆ ನಡೆಸಿದ್ದಾರೆ, ತನಿಖೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಇವನು ಕೇಳಿದಾನೆ, ಆಯ್ತಾ ತನಿಖೆ ಅಂತ ಕೇಳಿದ್ರೆ, ಇದು ಜನರಲ್ ಆಗಿ ಮಾತಾಡಿದಪ್ಪ, ಇನ್ನು ತನಿಖೆ ಶುರುವಾಗಿಲ್ಲ, ನಿನ್ ವಿಡಿಯೋಗಳನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ವಿ, ಆ ವಿಡಿಯೋಗಳನ್ನ ಡೌನ್ಲೋಡ್ ಮಾಡಿದ್ವಿ ಅಲ್ವಾ, ಆ ವಿಡಿಯೋಗಳಿಗೆ ಅನುಸಾರವಾಗಿ ನೀನೇನೇನ್ ಮಾತಾಡಿದೆ ಅದಕ್ಕೆ ನಾವು ಪಾಯಿಂಟ್ ಟು ಪಾಯಿಂಟು ನಾವು ನಿನ್ಗೆ ಕ್ವಶನ್ಗಳನ್ನ ಕೇಳ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಇವನ್ ಕಣ್ಣೀರ್ ಇಟ್ಬಿಟ್ಟಿದ್ದಾನೆ.
ಹಾ ಹ್ಮ್ ಎಸ್ ಹ್ಮ್
ಇವನಿಲ್ಲ ಅಬ್ಬರ್ಸ್ತಾನೆ ಯೂಟ್ಯೂಬ್ ಅಲ್ಲಿ ಬಂದ್ಕೊಂಡು, ಆದ್ರೆ ಅಲ್ಲಿ ಹೋಗ್ಕೊಂಡು ಅಳ್ತಾನೆ, ನನಗೇನು ಗೊತ್ತಿಲ್ಲ, ನನ್ಗೆ ಯಾರೋ ಹೇಳದ್ ಕೇಳ್ಕೊಂಡು ನಾನು ಮಾಡಿದ್ದು, ಸುಜಾತ ಭಟ್ ಹೇಳ್ಕೊಂಡು ಅನನ್ಯ ಭಟ್ ಸೃಷ್ಟಿ ಆಯ್ತು, ನಾನೇನ್ ಮಾಡೋಕ್ಕಾಗತ್ತೆ ಅಂತ ಇವಾಗ ಬಂದು ಹೇಳ್ತಾನೆ.
ಹ್ಮ್ ಅಳ್ತಾನೆ. ನಿನಗೆ ದಮ್ಮು ತಾಕತ್ತಿದ್ರೆ ಮಾತ್ರ ಯೂಟ್ಯೂಬ್ ಚಾನಲ್ ನಡೆಸ್ಬೇಕು.
ಹಾ
ಎಲ್ಲವನ್ನೂ ಫೇಸ್ ಮಾಡ್ತೀನಿ, ಎಲ್ಲದಕ್ಕೂ ರೆಡಿ, ನಾನು ಕೊಟ್ಟಿರುವಂಥ ಸುದ್ದಿ ನಿಖರ, ನನ್ನ ಹತ್ರ ಸತ್ಯತೆ ಇದೆ, ಸಾಕ್ಷಿ ಇದೆ, ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡ್ತಿದ್ದೀನಿ, ನನಗೆ ಜರ್ನಲಿಸಮ್ ಗೊತ್ತಿದೆ, ಯಾವ ರೀತಿ ಸುದ್ದಿಯನ್ನ ಮಾತಾಡಬೇಕು ಅನ್ನೋದು ಗೊತ್ತಿದೆ ಅನ್ನೋ ದಮ್ಮು, ತಾಕತ್ತು, ಆತ್ಮಸ್ಥೈರ್ಯ, ಧೈರ್ಯ ಇವೆಲ್ಲ ಇದ್ರೆ ಮಾತ್ರ ನೀನು ಯೂಟ್ಯೂಬ್ ಚಾನಲ್ ನಡೆಸ್ಬೇಕು.
ಹ್ಮ್
ಗಡ್ಡದಲ್ಲಿ ಇನ್ನೂ ನಿನಗೆ ಚಿಗುರಿಲ್ಲ, ಆಗ್ಲೇ ನೀನು ಹಿಂಗೆ ಹಿಡ್ಕೊಂಡ್ಬಿಟ್ಟು ಹಾಗಂತೆ ಹೀಗಂತೆ ಹಾಗ ಅಂತೆ ಕಂತೆಗಳನ್ನು ಸೃಷ್ಟಿ ಮಾಡಿ ಕೊನೆಗೆ ಅಲ್ಲಿ ಹೋಗ್ಬಿಟ್ಟು ಕಣ್ಣೀರು ಹಾಕೋದಂತೆ. ನಾವು ಹೇಳ್ತೀವಿ ಅಭಿಷೇಕ್ ಕಣ್ಣೀರು ಹಾಕದ್ನಂತ.
ಅಲ್ಲ, ಒಂದ್ ಸ್ವಲ್ಪನೂ ಅಟ್ಲೀಸ್ಟ್ ಒಂದು ಸಾಮಾನ್ಯ ಜ್ಞಾನವೂ ಇಲ್ವಾ ಅಂತ ಹೇಳ್ಕೊಂಡು.
ಅಲ್ಲ ನೋಡಿ ನಿಕೇಶ್, ಇನ್ನೊಂದು ನನ್ನ ಪಾಯಿಂಟು, SIT ಮೂಲಗಳಿಂದ ನಮ್ಮ ರಿಪೋರ್ಟರ್, ನಮ್ಮ ವರದಿಗಾರರು ಧರ್ಮಸ್ಥಳದಲ್ಲಿ ಇದ್ಕೊಂಡು ಕೇಳಿ ನೀವು, 60-70 ಸಾವಿರ ಸಂಬಳ ಕೊಟ್ಬಿಟ್ಟು ಅವನಿಗೆ, ಅವನು ಕಷ್ಟಪಟ್ಟು ಜರ್ನಲಿಸಂ ಮಾಡಿಕೊಂಡು SIT ಇಂದ ಮಾಹಿತಿ ಕಲೆ ಹಾಕೊಂಡು ನಮಗಿಲ್ಲಿ ಪಾಯಿಂಟ್ ಟು ಪಾಯಿಂಟ್ ಕಳಿಸಿ ನಮ್ಮ BP ಅದನ್ನ ಪಾಯಿಂಟ್ ಟು ಪಾಯಿಂಟ್ ಹಾಕೊಂಡು ಹಿಂಗಿಂಗಾಯ್ತು ಹಿಂಗಿಂಗಾಯ್ತು ಅಂತ ಹೇಳಿದ್ರೆ ಜನರು ನಂಬಕ್ ರೆಡಿ ಇಲ್ಲ.
ಹ್ಮ್ ಹ್ಮ್
ಇವನು ಮಕಕ್ ಮಕ್ಮೊರೆ ಹಾಕೊಂಡು ಬೆಳಗ್ಗೆ ಮಕ ತೊಳೆದಿರ್ತಾನೋ ಇಲ್ವೋ, ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡಿಕೊಂಡು ನಾನು ಅಭಿಷೇಕ್ ಅನ್ಕೊಂಡು ಏನೋ ಲೈವ್ ಕೊಡ್ತೀನಿ, ಅಲ್ಲಿ ಅಷ್ಟು ಮೂಳೆ ಸಿಕ್ಕಿದೆ, ಅಲ್ಲಿ ಹಿಂಗಾಗಿದೆ, ಜಡ್ಜ್ಮೆಂಟ್ ಕೊಟ್ಬಿಡ್ತಾರೆ ಇವರು.
ಹ್ಮ್ ಹ್ಮ್
ಜಡ್ಜ್ಮೆಂಟ್ ಕೊಡೋದಕ್ಕೆ ಇವ್ರೇನು ಸುಪ್ರೀಂ ಕೋರ್ಟಾ, ಹೈಕೋರ್ಟಾ, ಇಲ್ಲ ಸ್ಥಳೀಯ ಕೋರ್ಟಾ ಅವರು, ಧರ್ಮಸ್ಥಳ ಕೋರ್ಟಾ ಇವರು? ಇದು ಹೆಂಗ್ ಸಾಧ್ಯ? ಜನ ಅವ್ರನ್ನ ನಂಬ್ತಾ ಇದಾರೆ.
ಹ್ಮ್
ಇಲ್ಲಿ ಪಿನ್ ಟು ಪಿನ್ ಪಾಯಿಂಟ್ ಹಾಕಿ ನಮ್ BP ready ಮಾಡಿ ಕೊಡ್ತಾನೆ, ಪೇಮೆಂಟ್ ಅಂತಾರೆ.
ಪೇಮೆಂಟ್ ಅಂತಾರೆ.
ಏನ್ ಹೇಳವ ಇವರಿಗೆ?
ಯಾರು ಪೇಮೆಂಟ್ ಕೊಡ್ತಾರೆ? ಈ ಕಮೆಂಟ್ ಮಾಡ್ತಾರಲ್ಲ ಪೇಮೆಂಟ್ ಅಂತ, ಅವ್ರ ಮೇಲೆ ಕೇಸ್ ಹಾಕಿ ಕರ್ಕೊಂಡು ತನಿಖೆ ಮಾಡಬೇಕು.
ಹೌದೌದೌದೌದು. ಯಾಕಂದ್ರೆ
ಏನು ಎತ್ತ, ಎಷ್ಟು ಎಷ್ಟು ಪೇಮೆಂಟ್ ಬಂದಿದೆ, ನೀನೇ ಪೇಮೆಂಟ್ ಹಾಕಿದ್ಯಾ, ಏನ್ ಕತೆ ಅಂತ ಚೆಕ್ ಮಾಡಬೇಕು.
ಪೇಮೆಂಟ್ ಬಂದಿದ್ರೆ 1 ರೂಪಾಯಿ ನಾವ್ ಇಟ್ಕೊಳ್ಳವ ನಿಕೇಶ್, ಇನ್ ಮಿಕ್ಕಿದೆಲ್ಲ ಅವ್ರ ಹೆಂಡತಿ ಮಕ್ಳು ಕೊಟ್ಬಿಡವ, ಚೆನ್ನಾಗಿರ್ಲಿ.
ಹಾ, ಹೋಗ್ಲಿ.
ಹಾ ಅಷ್ಟೇ. ಓಕೆ,
ಸೊ ಇನ್ನೊಂದು ಇದೇ ವಿಚಾರಕ್ಕೆ ಈ ಬುರುಡೆ ಚಿನ್ನಯ್ಯ SIT custody ನಾಳೆ ಅಂತ್ಯ ಆಗ್ತಾ ಇದೆ. ಇಂದು ಕೂಡ ಚಿನ್ನಯ್ಯನ ತೀವ್ರ ವಿಚಾರಣೆ ಕೂಡ ನಡೆಸಲಾಗತ್ತೆ. ಅಂತಿಮ ಹಂತದ ತನಿಖೆ ಇಂದು ಕೂಡ ಸಂಪೂರ್ಣ ಸಾಧ್ಯತೆ ಇದೆ. ನಾಳೆ ಕಸ್ಟಡಿನ ಜೈಲ ಅನ್ನೋದೇ ಬಹಳ ಕುತೂಹಲ. ಬುರುಡೆ ಚಿನ್ನಯ್ಯನಿಗೆ ಕಾದಿದೆ ಗಂಡಾಂತರ. ಚಿನ್ನಯ್ಯ ಹೇಳಿರುವ ವ್ಯಕ್ತಿಗಳಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಚಿನ್ನಯ್ಯ ಈಗ ಯಾರ್ಯಾರ ಹೆಸರು ಹೇಳಿದ್ದಾನೆ ಅವರಿಗೆಲ್ಲವೂ ಕೂಡ ಈಗ ಸಂಕಷ್ಟದ ಮೇಲೆ ಸಂಕಷ್ಟ ಈಗ ತಂದಿಟ್ಟಿದೆ ಈಗ. ಆದ್ರೆ ಇವನು ಸುತ್ತಲ್ಲಿ ಯಾರೆಲ್ಲ ಇದ್ದಾರೆ ಅವ್ರ ಹೆಸರು ಹೇಳಿದ್ರು ಕೂಡ ಕಷ್ಟ. ಅವ್ರನ್ನೂ ಕೂಡ ಈಗ ಕಸ್ಟಡಿಗೆ ತೆಗೆದುಕೊಂಡು ತನಿಖೆಯನ್ನ ಆರಂಭ ಮಾಡಬಹುದು. ಏನೇನ್ ಆಗ್ತಾ ಇದೆ ಬೆಳವಣಿಗೆ ಅಂತ ನಾವು ನಿಮ್ಗೆ ಹೇಳ್ತಾ ಇದ್ವಿ. ಪ್ರತಿ ಕ್ಷಣದ ಅಪ್ಡೇಟ್ಸ್ ಗಳನ್ನ ನಾವು ನಿಮ್ಗೆ ನೀಡ್ತಾ ಇದ್ವಿ.
ಎಸ್,
ಜಸ್ಟಿಸ್ ಫಾರ್ ಸೌಜನ್ಯ ಎನ್ನುವಂತಹ ಒಂದು ಟ್ಯಾಗ್ ಲೈನ್ ಮೂಲಕ, ಯಾಕಂತ ಹೇಳಿದ್ರೆ ಸೌಜನ್ಯಗೆ ನ್ಯಾಯ ಸಿಗ್ಬೇಕು. ಅದರಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಯಾವ ಪ್ರಭಾವಿ ಇರಲಿ, ಯಾರೇ ಆಗ್ಲಿ, ಏನೇ ಇರಲಿ ಬೇಕಾದ್ರೆ, ಆದ್ರೆ ಸೌಜನ್ಯಗೆ ನ್ಯಾಯ ಸಿಗ್ಬೇಕು. ಸುಖ ಸುಮ್ಮನೆ ಬಂದ್ಕೊಂಡು ಪೇಮೆಂಟ್ ಬಂತು ಅದು ಇದು ಅಲ್ಲ, ಮಾತಾಡ್ತಿರೋದು ಯಾರು ಏನು ಎತ್ತ ಯಾರು ಯಾವ ಸಬ್ಜೆಕ್ಟು ಅಂತ ತಿಳ್ಕೊಂಡು ಕಮೆಂಟ್ ಮಾಡ್ಬೇಕಾಗತ್ತೆ.
ಓಕೆ.
ಸುಖ ಸುಮ್ಮನೆ ಬಂದ್ಕೊಂಡು ಪೇಮೆಂಟು ಮಾತೆತ್ತರೆ ಪೇಮೆಂಟು ಪೇಮೆಂಟು ಪೇಮೆಂಟ್ ಅಂತ ಸಾಯ್ತವೆ.
ಯಾವ ಪೇಮೆಂಟ್ ಇಲ್ಲ, ಯಾವ ಟ್ರೀಟ್ಮೆಂಟ್. ನಿಮಗೆಲ್ಲ ಮೊದಲು ಪೇಮೆಂಟ್ ಅನ್ನೋರಿಗೆಲ್ಲ ಮೊದಲು ಟ್ರೀಟ್ಮೆಂಟ್ ಕೊಡ್ಬೇಕು.
ಹಾ
ಇಲ್ಲ ಅಂತಂದ್ರೆ ಇವ್ರು ನೀವು ಇನ್ನು ಪೇಮೆಂಟ್ ಪೇಮೆಂಟ್ ಅನ್ಕೊಂಡೆ ಈ ಬಾಲಕರನ್ನೆಲ್ಲ ನಂಬ್ಕೊಂಡು ಈಗ ಆಲ್ರೆಡಿ ಹಾಳಾಗ್ಬಿಟ್ಟಿದ್ದೀರಿ. ಇವರು ಪ್ಲಾನಿಂಗೇ ಈ ರೀತಿ ಇತ್ತು, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಬೇಕು ಅಂತ.
ಹ್ಮ್.